ಈಗ ಇಡೀ ಭಾರತದ ಜನ ರೆಫ್ಯೂಸ್ ಮಾಡಿದ್ದಾರೆ. ನಾವು ಟಿ ವಿ ನೋಡಲ್ಲ, ನಾವು ಟಿಕೆಟ್ ತಗೊಳ್ಳಲ್ಲ, ನಮಗೆ ಪಾಕಿಸ್ತಾನದವ್ರ ಮೇಲೆ ಆಡಬಾರ್ದಂತ. ಈಗ ಡಿಸೈಡ್ ಮಾಡಬೇಕಾದ್ರೆ ಯಾರು? ಅದರ ಬೋರ್ಡಿನ ಅಧ್ಯಕ್ಷರು ಅಮಿತ್ ಶಾ ಮಗ ಮತ್ತು ಕೇಂದ್ರ ಸರ್ಕಾರ, ಇವರಿಬ್ಬರೇ ತೀರ್ಮಾನ ತಗೋಬೇಕು. ಬರೀ ಬಾಯಲ್ಲಿ ಪಾಕಿಸ್ತಾನ ಅದು ಇದು ಅಂತ ಮಾತನಾಡೋರು, ರಾಷ್ಟ್ರದ ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡೋದು ಅವ್ರು ತೀರ್ಮಾನ ಮಾಡಬೇಕಾಗಿದೆ. ಅದು ಇವತ್ತಿನ ಜನಾಭಿಪ್ರಾಯಕ್ಕೆ ಮನ್ನಣೆ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಪ್ರಜಾಪ್ರಭುತ್ವದ ದೇಶ ಕೊಡಬೇಕು. ಏನು ತೀರ್ಮಾನ ತಗೋತಾರೆ? ತಗೋಬೇಕಲ್ಲ ಅವರು. ಏನು ತೊಗೊಂಡ್ರು ನಂಗೆ ಗೊತ್ತಾಗಲಿಲ್ಲ, ಮಧ್ಯಾಹ್ನ ತಗೋತಾರೆ ಅಂತಿದ್ರು.
ಏನು ತೊಗೊಂಡಿಲ್ಲ ಸರ್, ಆಡ್ತಾ ಇದ್ದಾರೆ ಮ್ಯಾಚ್.
ಮತ್ತು ಅಲ್ಲಿಗೆ ಇವರು ಜನಾಭಿಪ್ರಾಯಕ್ಕೆ ವಿರುದ್ಧವಾಗಿ ಅವರೇ ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಆಯ್ತಲ್ಲ.
ಬಿ ಜೆ ಪಿ ನಾಯಕರು ಪಾಕಿಸ್ತಾನವನ್ನು ಟೀಕೆ ಮಾಡ್ತಾರೆ, ಕಾಂಗ್ರೆಸ್ ಪಾಕಿಸ್ತಾನ ಪರವಾಗಿದೆ ಅನ್ನುವಂಥ ಮಾತು.
ಟೀ ಅವರಿಗೆ ಓಟ್ಗೋಸ್ಕರ ಟೀಕೆ ಮಾಡ್ತಾರೆ. ಹಿಂದೂಗಳೆಲ್ಲ ನಮ್ಮ ಪರ, ಹಿಂದೂಗಳ ಮಾತೇನು ಕೇಳಲ್ಲ. ಯಾವ ಹಿಂದೂಗಳಿಗೆ ಅವರು ಬೆಲೆ ಕೊಟ್ಟಿದ್ದಾರೆ? ಓಟ್ಗೆ ಏನು ಬೇಕೋ ಅಷ್ಟಕ್ಕೆ ಮಾತ್ರ ಸೀಮಿತ ಹಿಂದೂಗಳಂತಾರೆ ಅಷ್ಟೆ. ನಾವೆಲ್ಲ ಹಿಂದೂಗಳಲ್ವೇ? ಅದೆಲ್ಲ ಅಲ್ಲ, ಓಟ್ಗೆ ಏನು ಬೇಕೋ ಅದನ್ನು ಮಾತಾಡ್ತಾರೆ.
ಸರ್, ಇನ್ನು ಜಾತಿ ಗಣತಿ ಇದರಲ್ಲಿ ಕಾಲಮಲ್ಲಿ ಕ್ರಿಶ್ಚಿಯನ್ಗೆ ಒಕ್ಕಲಿಗ ಕ್ರಿಶ್ಚಿಯನ್, ದಲಿತ ಕ್ರಿಶ್ಚಿಯನ್ ಈ ರೀತಿಯಲ್ಲಿ.
ನನಗೆ ಅದು ನೋಡಮ್ಮ, ಕ್ಯಾಬಿನೆಟಲ್ಲಿ ಏನು ಚರ್ಚೆ ಆಗಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದಾಗ ನಾನು ನೋಡಿದ್ದು. ಸೊ ಯಾರು ಬೇಕಾದ್ರೂ ಸ್ವತಂತ್ರ ಇರ್ತಾರೆ ಕನ್ವರ್ಷನ್ ಆಗೋಕ್ಕೆ, ಅವ್ರವ್ರ ತೀರ್ಮಾನ ಅಂತ ಹೇಳಿದ್ದು ನಾನು ನೋಡಿದೆ ಟಿ ವಿನಲ್ಲಿ. ಸೊ ಸಹಜ ಅಲ್ವಾ? ಈಗ ಅವರವರು ನಾವು ಬದಲಾವಣೆ ಆಗೋದು ಅಥವಾ ಘೋಷಣೆ ಮಾಡ್ಕೊಳ್ಳೋದು ಅವ್ರಿಗೆ ಬಿಟ್ಟು ವಿಚಾರ. ಬಟ್ ಅಲ್ಟಿಮೇಟ್ ಜಾತಿ ಗಣತಿನಲ್ಲಿ ಏನು ನಮೂದಿಸ್ತಾರೆ ಅದು ಕನ್ಸಿಡರ್ ಆಗುತ್ತೆ.
ಸರ್, ಹಿಂದೆ ಬಿ ಜೆ ಪಿಯವರು ಒಂದು ಬಿಲ್ ತಂದಿದ್ರು ಸರ್, ಇದು ಮತಾಂತರ ಆದ ಮತಾಂತರ ಬಿಲ್ ನೀವು ನಿಷೇಧ ಮಾಡಿದ್ರಿ ಅದನ್ನು.
ಸರ್, ಇನ್ನು
ಹಾಗಾಗಿ ಸರ್
ಮತಾಂತರ ಆಗಬಾರ್ದು ಅನ್ನೋದು ಅಭಿಪ್ರಾಯ.
ಹ್ಞೂ
ಬಟ್ ಅದನ್ನು ನಾನು ಹಾಗೇ ಆಗ್ತೀನಿ ಅಂದರೆ
ಹ್ಞೂ
ಅದಕ್ಕೆ ಕಾನೂನು ತರಬೇಕು.
ಹ್ಞೂ
ಯಾರು ಹುಡ್ತಾ ಒಂದು ಮ ಯಾವ ಮತದಲ್ಲಿ ಅವರು ನೋಂದಣಿ ಆಗಿರ್ತಾರೋ ಅವರು ಮತ್ತೆ ಯಾವುದನ್ನು ಆಗಬಾರ್ದು ಅನ್ನೋದು ಕಾನೂನು ತರೋಕ್ಕೆ ಅವಕಾಶ ಇದೆಯಾ? ಅದು ಟೆಕ್ನಿಕಲಿ ಲೀಗಲಿ ನೋಡಬೇಕಲ್ಲ, ಅದನ್ನು ನೋಡಿ.
ಸರಿ, ಇನ್ನು ಧರ್ಮಸ್ಥಳದ ಎಸ್ ಐ ಟಿ ತನಿಖೆ ವಿಚಾರವಾಗಿ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಯಾರೆಲ್ಲ ಕಂಪ್ಲೇಂಟ್ ಕೊಡ್ತಾರೆ ಅವರ ಪರವಾಗಿ ಸರ್ಕಾರ ನಿಲ್ತಾ ಇದೆ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ಮಾಡ್ತಾ ಇಲ್ಲ.
ಇವತ್ತು ಇವತ್ತು ಸರ್ಕಾರ ಕರೆಕ್ಟಾಗಿ ಮಾಡ್ತಾಯಿದೆ. ಕೆಲವೇ ದಿವಸಗಳಲ್ಲಿ ಧರ್ಮಸ್ಥಳದ ವಿಚಾರ ಸ್ಪಷ್ಟವಾದಂಥ ನಿಲುವು ಬರುತ್ತೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರೇ ಸ್ವಾಗತ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಮಾತಾಡೋದು ತಪ್ಪಿತು, ನನಗೊಂದು ನೆಮ್ಮದಿ ಆಯಿತು ಅಂತ. ಇವ್ರು ಮಾಡೋಕ್ಕಾಗದೇ ಇರೋದನ್ನ ಇವತ್ತಿನ ಕೋರ್ಟ್ ಏನ್ರ ಒಂದು ತನಿಖೆ ಮಾಡಿ ಅಂತ ಹೇಳಿತ್ತು. ಆ ತನಿಖೆ ಆದೇಶದ ರೆಫರೆನ್ಸ್ ಇಟ್ಕೊಂಡು ಮಾಡ್ತಾಯಿದೆ. ಬಟ್ ನಾವೆಲ್ಲರೂ ಧರ್ಮಸ್ಥಳದ ಶಿವನ ಭಕ್ತರೇ, ಮಂಜುನಾಥನ ಭಕ್ತರೇ. ಅಲ್ಲಿಯ ಯಾವುದೇ ಅಗೌರವವನ್ನು ಮತ್ತು ಇನ್ಯಾವುದೇ ಉದ್ದೇಶದಿಂದ ಅದನ್ನು ಮಾಡ್ತಾಯಿಲ್ಲ. ಉದ್ದೇಶ ಬಹುಶಃ ಆ ಭಾಗದ ಜನ ಎಲ್ಲರೂ ಒಳ್ಳೆಯದಾಗುತ್ತೆ. ರಾಜಕೀಯವಾಗಿ ಬಿ ಜೆ ಪಿಯವರು ಅಷ್ಟೇ ಟೀಕೆ ಮಾಡ್ತಾರೆ.
ಸರ್, ಮಂದಗತಿಯಲ್ಲಿ ಸಾಗ್ತಾ ಇದೆ, ನಿಧಾನಕ್ಕೆ ಸಾಗ್ತಾ ಇದೆ.
ಅಲ್ಲ, ಅದನ್ನು ಅದನ್ನು ಗೃಹ ಗೃಹ ಸಚಿವರು, ಚೀಫ್ ಮಿನಿಸ್ಟರ್ ಅದನ್ನು ನೋಡ್ಕೋತಾರೆ.
ಯಾರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ್ರೂ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಮಾಡ್ತಾ ಇಲ್ಲ ಅಂತ.
ಅದ್ರ ಬಗ್ಗೆ ನಾನು ತನಿಖೆ ಯಾವ ಮಟ್ಟದಲ್ಲಿದೆ, ಏನಿದೆ ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗಲ್ಲ. ಹಾಂ, thank you.
ಸರ್, ಇದು Maddur.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.